Lok Sabha ಚುನಾವಣೆಗೆ JDS ಜೊತೆ ಮಾಡಿಕೊಂಡಿರೋ ಮೈತ್ರಿಯಿಂದ ಅಸಮಾಧಾನಗೊಂಡಿರೋ ಸ್ಥಳೀಯ ನಾಯಕರನ್ನ ಸಮಾಧಾನಪಡಿಸಿ ಚುನಾವಣೆಗೆ ಸಿದ್ಧಪಡಿಸೋ ಸವಾಲು BJP ಹೈಕಮಾಂಡ್ಗೆ ಎದುರಾಗಿದ್ರೆ, ಆಂತರಿಕ ಬೇಗುದಿ ಶಮನಗೊಳಿಸೋದು Congress ನಾಯಕರಿಗೆ ಒಂದು ರೀತಿ ಸವಾಲಾಗಿದೆ. ಹೈಕಮಾಂಡ್ ಸೂಚನೆ ಹೊರತಾಗಿಯೂ ಮೈತ್ರಿ ನಡುವೆ ಸಮನ್ವಯ ಸಾಧಿಸೋದಕ್ಕೆ ಅನೇಕ ಸಭೆಗಳನ್ನು ನಡೆಸಿದ ಮೇಲೂ ಉಭಯ ಪಕ್ಷದ ತಳಮಟ್ಟದ ನಾಯಕರಲ್ಲಿ ಒಮ್ಮತ ಮೂಡ್ತಾ ಇರೋದು ಕಾಣ್ತಾ ಇಲ್ಲ. ಮೈತ್ರಿಯಾದ ಕ್ಷೇತ್ರಗಳಲ್ಲಿ ನಿಜವಾಗ್ಲೂ BJP JDS ತಳಮಟ್ಟದ ಮೈತ್ರಿ ಬಗ್ಗೆ ಅನುಮಾನ ಮೂಡೋ ಹಾಗಿದೆ ಸದ್ಯದ ಪರಿಸ್ಥಿತಿ. ಇದರಿಂದ ಅಪನಂಬಿಕೆಯಲ್ಲೇ ಮೈತ್ರಿ ಮುನ್ನಡೆಸಬೇಕಾದ ಅನಿವಾರ್ಯತೆ ಕ್ರಿಯೇಟ್ ಆಗಿದೆ. BJP ಯ ರಾಜ್ಯದ ಪ್ರಮುಖ ನಾಯಕರ ಆಪ್ತರೇ ಮೈತ್ರಿಯನ್ನ ಸರಿಯಾಗಿ ಪಾಲನೆ ಮಾಡ್ತಾ ಇಲ್ಲ. ವಿವಿಧ ಕಡೆಗಳಲ್ಲಿ ಜಿಲ್ಲಾ ಮಟ್ಟದ ನಾಯಕರು ವರಿಷ್ಠರ ಸೂಚನೆಯನ್ನ ಪಾಲಿಸದೆ ಅವರಿಷ್ಟ ಬಂದ ಹಾಗೆ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಪಕ್ಷದ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಸಿಂಗ್ ಅಗರ್ವಾಲ್ ಅವರ ಸಂಧಾನದ ಹೊರತಾಗಿಯೂ ಹಾಸನದಲ್ಲಿ JDS ಅಭ್ಯರ್ಥಿ Prajwal Revanna ಪರ ಪ್ರಚಾರಕ್ಕೆ ಮಾಜಿ ಶಾಸಕ Preetham Gowda ಒಪ್ಪಿಲ್ಲ. BJP ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ರೂ ಪೂರ್ಣ ಪ್ರಮಾಣದಲ್ಲಿ ಮೈತ್ರಿ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಕೈಜೋಡಿಸಿಲ್ಲ Preetham Gowda. BJP ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅತ್ಯಾಪ್ತ ಬಳಗದಲ್ಲಿದ್ದರೂ Preetham Gowda ಮನವೊಲಿಕೆ ಮಾಡೋದಕ್ಕೆ ರಾಜ್ಯ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಸಿಂಗ್ ಅಗರ್ವಾಲ್ ಪರದಾಟ ಪಡ್ತಿದ್ದಾರೆ. Kolar ದಲ್ಲಿ JDS ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಪ್ರಚಾರ ಕಣಕ್ಕೆ ಹಾಲಿ ಸಂಸದ ಎಸ್ ಮುನಿಸ್ವಾಮಿ ಇನ್ನೂ ಮುಂದಾಗಿಲ್ಲ. ಮುನಿಸ್ವಾಮಿ ಮಾಜಿ ಡಿಸಿಎಂ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರ ಆಪ್ತರಾಗಿದ್ದಾರೆ ಅನ್ನೋದು ಗಮನಿಸಬೇಕಾಗಿರೋ ವಿಚಾರ. ಮಲ್ಲೇಶ್ ಬಾಬು ನಾಮಪತ್ರ ಸಲ್ಲಿಕೆ ವೇಳೆ ಮಾಜಿ ಸಚಿವ ಅರವಿಂದ್ ಲಿಂಬಾವಳಿ ಹೊರತುಪಡಿಸಿ ಉಳಿದ BJP ನಾಯಕರೇ ಹಾಜರಾಗಿಲ್ಲ. ಇನ್ನೊಂದು ಕಡೆ Mandya ಹಾಲಿ ಸಂಸದೆ ಸುಮಲತಾ ಅವರನ್ನ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡ್ರು ಕೂಡ Mandya ದಲ್ಲಿ ಮೈತ್ರಿ ಅಭ್ಯರ್ಥಿ HD Kumaraswamy ಪರ ಪ್ರಚಾರಕ್ಕೆ ಅವರಿಗೆ ಇನ್ನೂ ಜವಾಬ್ದಾರಿ ಕೊಟ್ಟಿಲ್ಲ. ಇದು BJP ಕಥೆಯಾದ್ರೆ BJP ಗೆ ಮೈತ್ರಿ ಸಂಕಟ ಒಂದ್ ಕಡೆ ಕಾಡ್ತಾ ಇದೆ. ಇತ್ತ Congress ಗೆ ಆಂತರಿಕ ಭಿನ್ನಮತ ಬಂಡಾಯವೇ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಬಾಗಲಕೋಟೆಯಲ್ಲಿ ಟಿಕೆಟ್ ವಂಚಿತ ವೀಣಾ ಕಾಶಪ್ಪನವರ್ ಮನವೊಲಿಕೆ ಮಾಡುವಲ್ಲಿ Congress ನಾಯಕರು ಯಶಸ್ವಿಯಾಗಿದ್ರೂ ಇತರ ಕ್ಷೇತ್ರಗಳಲ್ಲಿ ಅಸಮಾಧಾನದ ಬೆಂಕಿ ಶಮನ ಆಗಿಲ್ಲ. Chikkaballapura ದಲ್ಲಿ Raksha Ramaiah ಗೆ ಟಿಕೆಟ್ ಘೋಷಣೆಯಾದ ಬೆನ್ನಲ್ಲೇ ಟಿಕೆಟ್ ಆಕಾಂಕ್ಷಿಗಳಾಗಿದ್ದ ಶಿವಶಂಕರ್ ರೆಡ್ಡಿ ಹಾಗೆ Veerappa moyli ಮೌನದ ಮೊರೆ ಹೋಗಿದ್ದಾರೆ. ಪ್ರಚಾರ ಕಣದಲ್ಲಿ ಇವರಿಬ್ಬರೂ ಕಾಣಿಸ್ಕೊಳ್ತಾ ಇಲ್ಲ. ಇನ್ನೊಂದು ಕಡೆ Kolar ದಲ್ಲಿ ಅಳಿಯ ಚಿಕ್ಕ ಪೆದ್ದಣ್ಣಗೆ ಟಿಕೆಟ್ ಸಿಗದೆ ನಿರಾಶರಾಗಿರೋ ಸಚಿವ ಮುನಿಯಪ್ಪ ಕೂಡ ಅಸಮಾಧಾನಗೊಂಡಿದ್ದಾರೆ. ಇದು ಚುನಾವಣೆಯ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಅನ್ನೋದನ್ನ ಕಾದು ನೋಡಬೇಕು. CM Siddaramaiah ತವರು ವರುಣಾ ವಿಧಾನಸಭಾ ಕ್ಷೇತ್ರ ಒಳಗೊಂಡಿರೋ ಚಾಮರಾಜನಗರ ಕ್ಷೇತ್ರದಲ್ಲಿ ಅತೃಪ್ತರನ್ನ ಒಲಿಸಿಕೊಂಡು ಸುನೀಲ್ ಬೋಸ್ಗೆ ಟಿಕೆಟ್ ಕೊಡುವಲ್ಲಿ Congress ನಾಯಕರು ಯಶಸ್ವಿಯಾಗಿದ್ದಾರೆ. ಇಷ್ಟಾದರೂ ಕೆಲವು ಕಡೆ ಸುನೀಲ್ ಬೋಸ್ಗೆ ಗೋ ಬ್ಯಾಕ್ ಭಿತ್ತಿಪತ್ರಗಳು ಕಾಣಿಸಿಕೊಳ್ತಾ ಇವೆ. ಒಟ್ಟಾರೆ ಎರಡೂ ಪಕ್ಷಗಳಲ್ಲೂ ಕೂಡ ಸಾಕಷ್ಟು ಸವಾಲುಗಳಿವೆ. ಈ ಅಸಮಾಧಾನದ ಹೊಗೆ ಚುನಾವಣಾ ರಿಸಲ್ಟ್ ಮೇಲೆ ಯಾವ ರೀತಿ ಎಫೆಕ್ಟ್ ಉಂಟು ಮಾಡುತ್ತೆ ಕಾದು ನೋಡಬೇಕು.